ನಾವು ಅವ್ರನ್ನ ಮಾಧ್ಯಮದಲ್ಲಿ ನಿಮ್ಮ ಹತ್ರ ನೋಡಿ ನೋಡಿದ ಮೇಲೆ ಆತಂಕಪಟ್ಟು ಭೇಟಿಯಾಗಂತ ಬಂದಿದ್ದೀವಿ.
ಹೇಳಿ ಸರ್, ಹೇಳಿ.
ನಂದು ಒಂದು ಬ್ಲಡ್ ಟೆಸ್ಟ್ ಇತ್ತು, ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಮಾಧ್ಯಮದಲ್ಲಿ ಬಂದ ಮೇಲೆ ಅವ್ರು ಭೇಟಿ ಆಗಂತ ಬಂದಿದ್ದೀವಿ. ಆದರೆ ಅವ್ರಿಗೆ ಯಾರಿಗೂ ಭೇಟಿಯಾಗಲು ಕೊಡ್ತಿಲ್ಲ. ಅವರು ಮಾಧ್ಯಮದಲ್ಲಿ ನಾವು ನೋಡಿದ್ವಿ ಸಿಕ್ಸ್ ಫ್ಲೋರ್ನಾಗ ಇದಾರೆ ಅಂತೇಳಿ ಟಿ ವಿಯಲ್ಲೆಲ್ಲ ಬರ್ತಿತ್ತು. ಅಲ್ಲಿ ಹೋಗಿ ನೋಡಿದ್ವಿ, ಅವ್ರಿಗೆ ಯಾರಿಗೂ ಇಲ್ಲ, ಯಾವ ರೂಮಲ್ಲಿ ಇದೆ ಅಂತ ಯಾರೂ ನಿಖರವಾದಂಥ ಮಾಹಿತಿನೂ ಕೊಡ್ತಿಲ್ಲ. ಮೀಟ್ನೂ ಹಾಕ್ತ ಯಾರಿಗೂ ಮೀಟ್ ಹಾಕಿ ಬಿಡ್ತಿಲ್ಲ. ನಾ ಇಲ್ಲ room number six double zero ಟೂನಲ್ಲಿ ಯಾರು ಅಂತೇಳಿ ಮಾಧ್ಯಮ ಬರ್ತಾ ಅಂತಂದಾಗ, ಇಲ್ಲ ಸರ್ ನಾವು ನಿಮ್ಗೆ ಯಾಕೆ ಸುಳ್ಳು ಹೇಳ್ತೀವಿ, ಬಂದು ನೋಡ್ರಿ ಅಂತ ಹೇಳಿದ್ರೆ ಆ ರೂಮ್ನೂ ಖಾಲಿ ಇದೆ. ನಮಗೂ ಅವ್ರಿಗೆ ಭೇಟಿಯಾಗಂಥ ಅವಕಾಶ ಒದಗಿಸಿ ಕೊಡ್ತಿಲ್ಲ ಅವರು.
ಸುಮ್ಮನೆ ಸರ್,
ಇಲ್ಲ, ಡಿ ಕೆ ಶಿವ ಸುರೇಶ್ ಅವರಿಗೆ ನಿಮ್ಮ ಮಾಧ್ಯಮದಲ್ಲಿ ಬರೋದೇ ನೋಡಿದ್ವಿ ನಾವು, ಅಲ್ಲೇನು ನಮ್ಗೆ ಮೀಟ್ ಹಾಕಿ ಬಿಡ್ತಿಲ್ಲ.
ಸರ್, ರಿಜಿಸ್ಟರ್ ಬುಕ್ ಅಲ್ಲಿ ಬೆಳಗಿನ ಜಾವ ಏಳು ಗಂಟೆ ಐದು ನಿಮಿಷಕ್ಕೆ ಡಾಕ್ಟರ್ ಚಂದ್ರ ಅಂತ ಟ್ರೀಟ್ಮೆಂಟ್ ಕೊಟ್ಟು ರಿಜಿಸ್ಟರ್ ಬುಕ್ ಅಲ್ಲಿ ಎಂಟ್ರಿ ಆಗಿದೆ sir. Register number order number ಪ್ರಕಾರ ನಲವತ್ಮೂರಲ್ಲಿದೆ ನೋಡಿ ಸರ್, ಒಂದ್ಸಲಿ ನೀವು ಎಮರ್ಜೆನ್ಸಿ ಎಂಟ್ರಿಯಲ್ಲಿ ನೋಡಿ ಸರ್.
ಯಾವ್ದ್ರಿ ನೋಡ್ರಿ, ನಾನು ಅವ್ರಿಗೆ ಯಾಕಂದ್ರೆ ನಾನು ಪಕ್ಷ ಅವೆಲ್ಲ ಯಾವುದೇ ಇರಲಿ, ಒಬ್ಬ ಒಳ್ಳೆಯ ಸ್ನೇಹಿತ, ಒಬ್ಬ ಸ್ನೇಹಿತಗೆ ಹಿಂಗೆ ಆದ ತಕ್ಷಣ ಆದಂತ ತಕ್ಷಣ ನಾನು ಅವ್ನಿಗೆ ನೋಡ್ಬೇಕು. ನಿಮ್ಗೆ ಎಷ್ಟು ಆತಂಕ, ವಿಮಲು ನಾನು ಅವರಿಗೆ ಭಾಳ ಕ್ಲೋಸ್ ಫ್ರೆಂಡ್ಸು, ಅವ್ರಿಗೆ ಭೇಟಿ ಆಗ್ಬೇಕಂತ ನಾನು ಬಂದು ನಾವು ಹಾಸ್ಪಿಟ್ಲಾಗ ಒಳಗೆ ಹೋಗ್ಬೇಕಾದ್ರೆ ಬ್ಲಡ್ ಟೆಸ್ಟ್ ಮಾಡಿಸ್ಕೋಬೇಕಂತ ನಾನು ಬ್ಲಡ್ ಟೆಸ್ಟ್ಗೆ ಬಂದೀನಿ ಅಂತೇಳಿ ದುಡ್ಡು ಕಟ್ಟಿ ಬ್ಲಡ್ ಟೆಸ್ಟ್ ಮಾಡ್ಸ್ಕೊಂಡು ಹೋಗಿದ್ದೀನಿ. ಯಾಕಂದ್ರೆ ನಾವು ಅವರು ನಮಗೂ ಬೆಳಿಗ್ಗೆ ಹಾಸ್ಪಿಟ್ಲಾಗ ಎಂಟ್ರ್ ಆಗನೂ ಬಿಡ್ತಿದ್ದಿಲ್ಲ. ನಾವು ನಮ್ಗೆ ಹುಷಾರಿಲ್ಲ ಅಂತೇಳಿ ಬ್ಲಡ್ ಟೆಸ್ಟ್ ಮಾಡಿಸಿ ಬಂದಿದ್ದೇವೆ. ಬಂದ್ರೂ ಆದ್ಮೇಲೆ ನಾನು ಮೇಲೆ ಹೋಗಿ ನಾನು ಕಷ್ಟಪಟ್ಟು ಸಿಕ್ಸ್ ಫ್ಲೋರ್ವರೆಗೂ ಹೋದೆ. ಒಂಥರ ಅವ್ರು ಯಾರೂ ಯಾವ ಇದರ ಅಂತ ಬಿಡಕ್ಕೆ ಅವ್ರು ರೆಡಿ ಇಲ್ಲ. ನಿಮ್ಮಂಗೆ ನಾವು ನಿರಾಶೆ ಆಗಿ ಮತ್ತೆ ಯಾವ್ದು ಸರಿ.
ಸರ್, ನೀವು ಆ ಟೈಮಲ್ಲಿ ಒಳಗಡೆ ಇದ್ರಿ, ಮತ್ತೆ ಡಿ ಕೆ ಸುರೇಶ್ ಅವರು ಒಳಗಡೆ ಇದ್ರು ಆ ಟೈಮಲ್ಲಿ. ಅವರು ನಿಮ್ಮ ಪೊಲೀಸ್ ಇನ್ಸ್ಪೆಕ್ಟರ್.
ಇದು ಶಾಸಕ ರಾಜೂಗೌಡ ಹೇಳಿಕೆ. ನನ್ನ ಸ್ನೇಹಿತ Anand Singh, ಹಾಗಾಗಿ ನಾನು ಬಂದಿದ್ದೆ ಅವರ ಆರೋಗ್ಯವನ್ನು ವಿಚಾರಿಸೋಕ್ಕೆ, ಆದರೆ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶವನ್ನು ಕೊಡ್ತಾ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಶಾಸಕ ರಾಜೂಗೌಡ ಅಲ್ಲಿ ನೀಡ್ತಾ ಇದ್ದಾರೆ.